ಸ್ನೇಹಿತರೆ, ಇಂದು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಮಂಗಳವಾರದ ದಿನ. ಈ ದಿನ ಹುಣ್ಣಿಮೆ ಕೂಡ ಇದೆ. ಮಂಗಳವಾರದ ದಿನ ಹುಣ್ಣಿಮೆ ಬಂತು ಅಂದ್ರೇ ತುಂಬ ವಿಶೇಷವಾದಂತಹ ಶಕ್ತಿಯುತವಾಗಿರುತ್ತೆ. ಅದರಲ್ಲೂ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಗುರುವಾರ, ಶುಕ್ರವಾರ ಅಂದರೆ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ದಿನ. ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನಾವು ಭಯಭೀತರಾಗೋದೇ ಜಾಸ್ತಿ. ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನಾವು ಮಹಾಲಕ್ಷ್ಮಿಯನ್ನು ಅತಿ ಸುಲಭವಾಗಿ ಒಲಿಸ್ಕೊಳ್ಬೋದು, ಮಹಾಲಕ್ಷ್ಮಿಯನ್ನು ನಮ್ಮ ಮನೆಗೆ ಆಹ್ವಾನ ಮಾಡ್ಕೊಳ್ಬೋದು. ಅದು ಹೇಗೆ ಅಂತಂದರೆ, ಕೆಲವೊಂದು ಪದಾರ್ಥಗಳಿರುವಂಥ ಶಕ್ತಿ, ನಾವು ನಿತ್ಯ ಬಳಸುವಂತಹ ಕೆಲವೊಂದಷ್ಟು ಪದಾರ್ಥಗಳೇನಿದೆ ಆ ಪದಾರ್ಥಗಳು ಲಕ್ಷ್ಮೀ ದೇವಿಗೆ ಇಷ್ಟವಾದಂಥವು. ಈ ಪದಾರ್ಥಗಳನ್ನು ನಾವು ಹುಣ್ಣಿಮೆ ಅಥವಾ ಅಮಾವಾಸ್ಯೆ ದಿನಗಳಲ್ಲಿ ನಾವು ಕೊಂಡು ತರಬೇಕಾಗತ್ತೆ. ಅದರಲ್ಲೂ ಹುಣ್ಣಿಮೆ ದಿನ ನಾವು ಯಾವ ಪದಾರ್ಥಗಳನ್ನು ತರಬೇಕು, ಯಾವ ಪದಾರ್ಥಗಳನ್ನು ತಂದರೆ ಲಕ್ಷ್ಮೀ ದೇವಿ ನಮಗೆ ಒಲಿತಾಳೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಪರಿಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಯಾರಿಗೆಲ್ಲ ಹಣಕಾಸಿನ ಸಮಸ್ಯೆಗಳಿರುತ್ತೆ, ಅದು ತೀವ್ರವಾಗಿ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ. ಎಷ್ಟೇ ನಾವು ದುಡಿದ್ರೂ ಕೂಡ ನಮಗೆ ದಾರಿದ್ರ್ಯ ನಮ್ಮ ಬೆನ್ನ ಹತ್ತಿದೆ, ಬಂದ ಹಣ ಬಂದ ಹಾಗೆ ಖರ್ಚಾಗುತ್ತೆ, ಅನಾವಶ್ಯಕವಾಗಿ ಖರ್ಚಾಗುತ್ತೆ, ಎಲ್ಲೋ ಹೋಗಿ ದುಡ್ಡುಗಳನ್ನು ಕಳ್ಕೊಳ್ಳುವಂಥದ್ದು, ಯಾವುದೋ ಕೆಲಸ ಕೈ ಹಾಕಿದ್ರು ಕೂಡ ಅಲ್ಲಿ ಲಾಭ ನೋಡದೆ ಬರೀ ನಷ್ಟವನ್ನೇ ನೋಡುವಂಥದ್ದು. ಇವತ್ತು ಈಗ ಹಣ ಬಂತು ಅಂದ ತಕ್ಷಣನೇ ಮರುದಿನ ಹಣ ಖರ್ಚಾಗುವಂಥದ್ದು, ಏನೋ ಒಂದು ಅನಾವಶ್ಯಕವಾಗಿ ಖರ್ಚಾಗುವಂಥದ್ದು, ಅಂದರೆ ದಿಢೀರ್ನೆ ನಮಗೇನೋ ಸಮಸ್ಯೆಗಳು ಒದಗಿ ಬರುವಂಥದ್ದು, ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ಇನ್ಯಾವುದೋ ಒಂದು ಶ ಸಮಸ್ಯೆಗಳಾಗಿರ್ಬೋದು. ಈ ಸಂದರ್ಭದಲ್ಲಿದ್ದಾಗ ಯಾಕೆ ಈ ರೀತಿ ಆಗ್ತದೆ, ನಮ್ಗೆ ಯಾಕೆ ಈ ರೀತಿ ಕಷ್ಟಗಳಾಗ್ತದೆ, ಈ ಕಷ್ಟಗಳಿಂದ ಯಾವ ರೀತಿಯಾಗಿ ನಾವು ಪಾರಾಗೋದು ಅಂತ ತುಂಬ ಜನ ಆಲೋಚನೆಗೆ ಬಿದ್ದಿರ್ತಾರೆ. ಆದರೆ ಮಂಗಳವಾರದ ದಿನ, ಅದರಲ್ಲೂ ಹುಣ್ಣಿಮೆ ಬಂದಿದೆ, ಶಕ್ತಿಯುತವಾದಂಥ ದಿನ. ಈ ದಿನವನ್ನು ನೀವು ಪರಿಪೂರ್ಣವಾಗಿ ಉಪಯೋಗಿಸ್ಕೊಳ್ಳಿ. ಈ ದಿನ ಈ ಪದಾರ್ಥಗಳನ್ನು ನೀವು ತನ್ನಿ. ಸ್ನೇಹಿತರೆ, ಈ ದಿನ ಬೆಳಗ್ಗೆನೆ ನೀವು ಎದ್ದ ತಕ್ಷಣನೇ ನೀವು ಸ್ನಾನಾದಿಗಳನ್ನು, ಸ್ವಚ್ಛತೆಗಳನ್ನು, ಮನೆಯ ಕೆಲಸಗಳೇನಿರುತ್ತೆ ಅದನ್ನೆಲ್ಲ ಪರಿಪೂರ್ಣವಾಗಿ ನೀವು ಮುಗಿಸ್ಕೊಂಡು ನಿಮ್ಮ ಪೂಜಾ ಕೈಂಕರ್ಯಗಳೇನಿರುತ್ತೆ ಆ ಕಾರ್ಯಗಳನ್ನು ಕೂಡ ನೀವು ಮಾಡ್ಕೊಳ್ಳಿ. ಹಾಗೆ ಇವತ್ತು ತರಬೇಕಾದಂಥ ಪದಾರ್ಥಗಳಲ್ಲಿ ಮೊದಲನೇ ಪದಾರ್ಥ ಏನು ಅಂತಂದರೆ ಏಲಕ್ಕಿ. ಏಲಕ್ಕಿ ಅನ್ನೋದು ಲಕ್ಷ್ಮೀದೇವಿಗೆ ಪ್ರೀತಿಕರವಾದಂತಹದ್ದು. ಅದರಲ್ಲೂ ಹುಣ್ಣಿಮೆ ದಿನ ಏಲಕ್ಕಿಯನ್ನು ನಮ್ಮ ಮನೆಗೆ ಕೊಂಡು ತರಬೇಕಾಗುತ್ತೆ. ಒಂದು ಸ್ವಲ್ಪನಾದರೂ ಆಗಲಿ, ಜಾಸ್ತಿ ತರೋದಕ್ಕಾಗಲಿಲ್ಲ ಅಂದರೂ ಒಂದು ನಾಲ್ಕೈದು ಏಲಕ್ಕಿನಾದರೂ ಕೂಡ ನೀವು ಮನೆಗೆ ಆ ದಿನ ತರಬೇಕು. ಆ ಮನೆಗೆ ತಂದ ದಿನ ತಂದಾದ್ಮೇಲೆ ದೇವರ ದೀಪವನ್ನು ನೀವು ಉರಿಸಿರ್ತೀರಲ್ವ, ಆ ದೀಪದಲ್ಲಿ ಆ ಏಲಕ್ಕಿ ಒಂದು ಹಸಿರು ಬಣ್ಣದ ಒಂದು ಚೆನ್ನಾಗಿರುವಂತಹ ಒಂದು ಏಲಕ್ಕಿಯನ್ನು ಆ ದೀಪದೊಳಗಡೆ ಹಾಕಿ ನೀವು ಜ್ಯೋತಿಯನ್ನು ಬೆಳಗಿಸೋದ್ರಿಂದ ನಿಮ್ಮ ಮನೆಗೆ ಬಂದಿರುವಂತಹ ಹಣಕಾಸಿನ ಸಮಸ್ಯೆಗಳೆಲ್ಲ ನಿರ್ಮೂಲವಾಗುತ್ತೆ, ದಿನದಿಂದ ದಿನಕ್ಕೆ ಧನಾಭಿವೃದ್ಧಿಯಾಗುತ್ತೆ ಅಂತಲೇ ನಮಗೆ ಹೇಳಲಾಗುತ್ತೆ. ಹಾಗೆ ಇನ್ನು ಎರಡನೇ ಪದಾರ್ಥ ಅಂತಂದರೆ ಸಕ್ಕರೆ. ಸಕ್ಕರೆ ಅಂದ್ರೂ ಕೂಡ ಸಿಹಿ ಪದಾರ್ಥ ಲಕ್ಷ್ಮೀದೇವಿಗೆ ಪ್ರೀತಿಕರವಾದಂಥದ್ದು. ಅದರಲ್ಲೂ ಹುಣ್ಣಿಮೆ ಅಂದರೆ ಚಂದ್ರ, ಅದು ಚಂದ್ರನಿಗೂ ಕೂಡ ಈ ಒಂದು ಸಕ್ಕರೆ ಅಂದರೆ ತುಂಬಾನೇ ಪ್ರೀತಿ ಪಾತ್ರವಾದಂಥದ್ದು. ಈ ದಿನ ಸಕ್ಕರೆನ ಸ್ವಲ್ಪನಾದರೂ ಪರವಾಗಿಲ್ಲ ನೀವು ತರ್ ತರಬೇಕು. ಮನೆಯಲ್ಲಿ ಸ್ಟಾಕ್ ಇದೆ ಸಕ್ಕರೆ, ಮತ್ತೇನಕ್ಕೆ ತರಬೇಕು ಬೇಡ ಅಂತ ಅನ್ಕೊಳ್ಳೋಕ್ಕೆ ಹೋಗಬೇಡಿ. ಸ್ವಲ್ಪನಾದರೂ ಆಯಿತು ಈ ದಿನ ನೀವು ಸಕ್ಕರೆಯನ್ನು ಕೊಂಡು ತನ್ನಿ. ಒಂದು ನೂರು ಗ್ರಾಮ್ ಆದರೂ ಕೂಡ, ಒಂದು ಕಾಲು ಕೆ ಜಿ ಆದರೂ ಕೂಡ ಸಕ್ಕರೆನ ತಂದು ಆ ಸಕ್ಕರೆಯನ್ನು ಒಂದು ಬಟ್ಲಲ್ಲಿ ಹಾಕಿ ಅಥವಾ ಒಂದು ಎಲೆ ಮೇಲೆ ಹಾಕಿ ನೀವು ಲಕ್ಷ್ಮೀ ಫೋಟೋ ಮುಂದೆ ಇಡಬೇಕಾಗುತ್ತೆ. ಪ್ರಸಾದವಾಗಿ ನೀವು ಲಕ್ಷ್ಮೀ ಫೋಟೋ ಮುಂದೆ ಆ ಒಂದು ಸಕ್ಕರೆಯನ್ನು ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಕೂಡ ಹಣಕಾಸಿನ ಸಮಸ್ಯೆ ಅನ್ನೋದೇ ಬರಲ್ಲ. ಅನಾವಶ್ಯಕ ಹಣ ಖರ್ಚಾಗೋದು ತಗ್ಗುತ್ತೆ, ಸಾಲ ಬಾಧೆಗಳಿಂದ ನೀವು ಹೊರ ಬರ್ತೀರಾ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಈ ದಿನ ನೀವು ಈ ಸಕ್ಕರೆಯನ್ನು ಕೊಂಡು ತನ್ನಿ. ಇನ್ನು ಮೂರನೇದು ಅಂತಂದರೆ ಅರಿಶಿನ. ಅರಿಶಿನ ಪೌಡ್ರನ್ನ ನೀವು ತರಬೇಕಾಗುತ್ತೆ. ಅರಿಶಿನ ಪೌಡ್ರು ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿ ಪಾತ್ರವಾದಂಥದ್ದು, ಮಂಗಳಕರವಾದಂತಹ ವಸ್ತು. ಪ್ರತಿ ಶುಭ ಕಾರ್ಯದಲ್ಲೂ ಕೂಡ ನಾವು ಫಸ್ಟ್ ನಾವು ಅರಿಶಿಣವನ್ನು ಒಂದು ಅರಿಶಿಣಕ್ಕೆ ಒಂದು ಪ್ರಾಧಾನ್ಯತೆ ನೀಡಿ ಅರಿಶಿಣದಿಂದ ಪೂಜೆಯನ್ನು ಪ್ರಾರಂಭ ಮಾಡ್ತೀವಿ. ಹಾಗಾಗಿ ಈ ಅರಿಶಿಣ ಅನ್ನೋದೇ ವಿಶೇಷವಾದಂಥ ಶಕ್ತಿಯುತವಾದಂತಹದ್ದು. ಅರಿಶಿಣದಿಂದ ಲಕ್ಷ್ಮೀ ದೇವಿಗೆ ಒಂದು ಹೋಲಿಸ್ಕೊಳ್ಬೋದು ಅಂತಲೇ ಹೇಳಲಾಗುತ್ತೆ. ಈ ದಿನ ನೀವು ಅರಿಶಿಣವನ್ನು ಕೊಂಡು ತರಬೇಕು. ಅದು ನೀವು ಅಡುಗೆಗೆ ಉಪಯೋಗಿಸುವಂಥ ಅರಿಶಿಣ ಅಲ್ಲ, ಪೂಜೆಗೆ ಉಪಯೋಗಿಸುವಂಥ ಅರಿಶಿಣ. ನೀವು ಈ ದಿನ ಅರಿಶಿಣವನ್ನು ತಂದು ಆ ಅರಿಶಿಣವನ್ನು ಲಕ್ಷ್ಮಿಗೆ ನೀವು ಸ್ವಲ್ಪ ಇಟ್ಟು ಅದನ್ನು ಇಟ್ಟು ನೀವು ಪೂಜಾ ರೂಮಲ್ಲಿ ನೀವು ಅದನ್ನು ನಿಮ್ಮ ಪೂಜೆಗೆ ಉಪಯೋಗಿಸ್ಕೊಳ್ಬೇಕು. ನೀವು ಅಮಾವಾಸ್ಯೆ ಪೌರ್ಣಮಿಯ ದಿನ ನೀವು ಅರಿಶಿಣ ಕುಂಕುಮ ಈ ರೀತಿ ಏನಾದರೂ ಕೊಂಡು ತಂದರೆ ಒಳ್ಳೆಯದು. ಅದರಲ್ಲೂ ಅರಿಶಿಣನ ಈ ದಿನ ಕೊಂಡ್ಕೊಂಡು ತಂದರೆ ಇನ್ನೂ ತುಂಬಾ ಒಳ್ಳೆಯದು. ಹಾಗಾಗಿ ಅರಿಶಿಣವನ್ನು ಕೂಡ ನೀವು ತರಬೇಕಾಗತ್ತೆ. ಇನ್ನು ನಾಲ್ಕನೇ ಪದಾರ್ಥ ಉಪ್ಪು. ಉಪ್ಪಿನ ಬಗ್ಗೆ ನಾನೇನು ಜಾಸ್ತಿ ಹೇಳೋದೇ ಬೇಕಾಗಿಲ್ಲ, ನಿಮ್ಗೆ ಎಲ್ರಿಗೂ ಕೂಡ ತಿಳ್ ತಿಳಿದಿರುತ್ತೆ. ಉಪ್ಪು ಅನ್ನೋದು ನಮ್ಮ ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ, ನಮ್ಮಲ್ಲಿರುವಂತಹ ನಕಾರಾತ್ಮಕ ಶಕ್ತಿಯನ್ನು ಹೊರಹಾಕುತ್ತೆ. ಯಾವುದೇ ಕೆಟ್ಟ ಕಣ್ಣು ದೃಷ್ಟಿ ಆಗಿರಲಿ, ಯಾವುದೇ ಕೆಟ್ಟ ಶಕ್ತಿಗಳು ನಮ್ಮ ಮನೆಗೆ ಬಂದು ಆವಾಹನೆಯಾದರೂ ಕೂಡ ಈ ಉಪ್ಪು ಅದನ್ನೆಲ್ಲ ಕೂಡ ಹೊರಗಟ್ಟುತ್ತೆ. ಉಪ್ಪು ಅಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟವಾದಂಥ ಪದಾರ್ಥ. ಯಾಕಂದರೆ ಲಕ್ಷ್ಮಿ ಕೂಡ ಸಮುದ್ರದಿಂದ ಜನನವಾದಂಥದ್ದು, ಹಾಗೆ ಉಪ್ಪು ಕೂಡ ಸಮುದ್ರದಿಂದ ಜನನವಾಗಿದ್ದರಿಂದ ಈ ಉಪ್ಪುಗೆ ಬಹಳ ಒಂದು ಪ್ರಾಧಾನ್ಯತೆಯನ್ನು ನಾವು ನಿತ್ಯ ಜೀವನದಲ್ಲಿ ಕೊಡ್ತೀವಿ. ಈ ಉಪ್ಪಿನಿಂದ ಮಾಡುವಂತಹ ತಂತ್ರಗಾರಿಕೆಗಳಾಗಿರಲಿ, ಹಣಕಾಸಿನ ಸಮಸ್ಯೆಗೆ ಮಾಡಿಕೊಳ್ಳುವಂತಹ ಪ್ರಾಯೋಗಿಕಗಳಾಗಿರಲಿ, ತುಂಬಾ ಅತಿ ಶೀಘ್ರವಾಗಿ ನಮಗೆ ಸಕ್ಸಸ್ಸನ್ನು ಕೊಡುತ್ತೆ. ನಮ್ಮ ದೇಹದಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು ಹೊಡೆದು ಹಾಕುತ್ತೆ. ಹಾಗೆಯೇ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಯನ್ನು ಕೂಡ ಹೊಡೆದು ಹಾಕುತ್ತೆ. ಹಣಕಾಸಿನ ಸಮಸ್ಯೆಗಳನ್ನು ನಮಗೆ ನಿವಾರಣೆ ಮಾಡುತ್ತೆ ಅಂತಲೇ ಹೇಳಾಗುತ್ತೆ. ಅದರಲ್ಲೂ ಕಲ್ಲುಪ್ಪನ್ನೇ ತರಬೇಕು. ನೀವು ಪುಡಿ ಉಪ್ಪನ್ನು ತರೋದಕ್ಕೆ ಹೋಗಬೇಡಿ, ಕಲ್ಲುಪ್ಪನ್ನು ತೆಗೆದುಕೊಂಡು ಬರಬೇಕು. ಕಲ್ಲುಪ್ಪಲ್ಲೇ ಶಕ್ತಿ ಜಾಸ್ತಿ ಇರೋದು, ಶಕ್ತಿ ದಾಯಕವಾದಂಥದ್ದು. ಈ ಕಲ್ಲುಪ್ಪನ್ನು ತೆಗೆದುಕೊಂಡು ಬಂದು ಈ ದಿನ ನೀವು ಈ ಕಲ್ಲುಪ್ಪನ್ನು ನಿಮ್ಮ ಒಂದು ನೀವು ಉಪಯೋಗಿಸುವಂತಹ ಏನು ಆಹಾರ ಪದಾರ್ಥದಲ್ಲಿ ಅದನ್ನು ಉಪಯೋಗಿಸಿಕೊಂಡು ನೀವು ಆಹಾರ ಸೇವನೆ ಮಾಡೋದ್ರಿಂದ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಅಷ್ಟೊಂದು ಶಕ್ತಿ ಇದೆ. ಹಾಗೆ ಈ ಕಲ್ಲುಪ್ಪನ್ನು ತಗೊಂಬಂದು ದೀಪಾರಾಧನೆ ಕೂಡ ನೀವು ಮಾಡ್ಕೊಳ್ಬಹುದು. ಹಾಗೆ ಈ ಕಲ್ಲುಪ್ಪನ್ನು ನೀವು ನಿಮ್ಮ ಪೂಜಾ ಮಂದಿರದಲ್ಲಿ ಇಟ್ಟು ಅದರಲ್ಲಿ ಒಂದು ಏಳು ಲವಂಗವನ್ನು ಅದರ ಮೇಲೆ ಇಟ್ಬಿಟ್ಟು ನಿಮ್ಮ ಹಣ ದುಡಿದಂಥ ಹಣವನ್ನು ತಂದು ನೀವು ಆ ಉಪ್ಪು ಮತ್ತು ಲವಂಗದ ಮೇಲೆ ಹಣವನ್ನು ಇಡುವುದರಿಂದ ಪ್ರತಿದಿನ ತಂದ ದುಡಿಮೆಯನ್ನು ಅಲ್ಲಿ ಇಡೋದ್ರಿಂದ ದುಡಿಮೆ ದುಪ್ಪಟ್ಟು ಆಗ್ತಾ ಹೋಗುತ್ತೆ, ಹಣಕಾಸಿನ ಅರಿವು ಹೆಚ್ಚಾಗ್ತಾ ಹೋಗುತ್ತೆ, ದಿನದಿಂದ ದಿನಕ್ಕೆ ಹಣದ ಅಭಿವೃದ್ಧಿಯಾಗುತ್ತೆ ಅಂತ ನಮಗೆ ಹೇಳಲಾಗುತ್ತೆ. ಅಷ್ಟೊಂದು ಉಪ್ಪಿಗೆ ಒಂದು ಶಕ್ತಿ ಇದೆ. ಉಪ್ಪನ್ನು ನೀವು ಬಳಸಬೇಕಾದ್ರೂ ಅಷ್ಟೇ ಬಹಳ ಎಚ್ಚರಿಕೆಯಿಂದ ಬಳಸಬೇಕು. ಉಪ್ಪನ್ನು ಅನಾವಶ್ಯಕವಾಗಿ ಚೆಲ್ಲುವಂಥದ್ದು, ಉಪ್ಪನ್ನು ದಾಡಾದುಡಿ ಮಾಡುವಂಥದ್ದು ಮಾಡೋ ಹಾಗಿಲ್ಲ. ಉಪ್ಪನ್ನು ಒಂದು ಚೆನ್ನಾಗಿ ಒಣಗಿರುವಂತಹ ಒಂದು ಗಾಜಿನ ಬಾಟ್ಲಲ್ಲೇ ನೀವು ತುಂಬಿಟ್ರೆ ತುಂಬಾ ಒಳ್ಳೆಯದು. ಪ್ಲಾಸ್ಟಿಕ್ ಪದ ಡಬ್ಬಗಳಲ್ಲಿ ನೀವು ಉಪ್ಪನ್ನು ಶೇಖರಣೆ ಮಾಡಬಾರ್ದು. ಹಾಗಾಗಿ ಈ ದಿನ ಉಪ್ಪನ್ನು ತಗೊಂಡು ಬನ್ನಿ. ಉಪ್ಪಿನಿಂದ ಆಗುವಂತಹ ಈ ಲಾಭವನ್ನು ನೀವು ಖಂಡಿತವಾಗ್ಲೂ ನೀವು ಗಮನಿಸ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಧನಾಭಿವೃದ್ಧಿ ಆಗುತ್ತೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ಧನಾಭಿವೃದ್ಧಿಯಾಗಿ ಮನೆ ಸಮಸ್ಯೆಗಳೆಲ್ಲ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇದನ್ನೆಲ್ಲ ನೋಡಿ ನೀವೇ ಆಶ್ಚರ್ಯ ಪಡ್ತೀರಾ. ಈ ದಿನ ಹುಣ್ಣಿಮೆ ಇರೋದ್ರಿಂದ ಮರೆಯದೆ ಈ ನಾಲ್ಕು ವಸ್ತುಗಳನ್ನು ನಿಮ್ಮ ಮನೆಗೆ ತಂದು ನೋಡಿ, ನಿಮ್ಮ ಜೀವನದ ದಿಕ್ಕೇ ಬದಲಾಗ್ತಾ ಹೋಗುತ್ತೆ. ಪ್ರತಿ ಹೆಜ್ಜೆಯಲ್ಲೂ ಕೂಡ ನೀವು ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಾ. ಯಾವುದೇ ಕಷ್ಟ ಸಮಸ್ಯೆಗಳು ಕೂಡ, ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು, ನರದೃಷ್ಟಿ ದೋಷ, ಹಾಗೆ ಯಾರಾದರೂ ಕೆಟ್ಟ ದೃಷ್ಟಿಯನ್ನು ನಿಮ್ಮ ಮೇಲೆ ಬೀರಿದ್ರು ಕೂಡ ಅವೆಲ್ಲ ಕೂಡ ಸಂಪೂರ್ಣ ನಿವಾರಣೆಯಾಗಿ ಕುಟುಂಬದಲ್ಲಿ ಸೌಖ್ಯವಾಗಿರ್ತೀರ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಈ ದಿನ ಈ ನಾಲ್ಕು ಪದಾರ್ಥಗಳನ್ನು ಕೊಂಡು ತನ್ನಿ. ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್.